ಫ್ರೆಂಡ್ಸ್, ಈಗ ನಾನು ಹಳ್ಳಿಗೆ ಬಂದಿದ್ದೀನಿ. ಹಳ್ಳಿಯಲ್ಲಿ ಈಗ ಹಲಸಿನ ಮರದ ಹತ್ರ ಇದ್ದೀನಿ. ಮತ್ತೆ ಈ ಟೈಮ್ನಲ್ಲಿ ಎಲ್ಲ ಕಡೆ ನೋಡಿ ಹಲಸಿನ ಮರದಲ್ಲಿ ಚಿಕ್ಕ ಚಿಕ್ಕ ಹಲಸಿನಕಾಯಿಗಳಾಗ್ತವೆ. ಅದಕ್ಕೆ ಹಲಸಿನಕಾಯಿ ಗುಜ್ಕು ಅಂತ ಹೇಳ್ತೀವಿ. ಅದರಿಂದನೂ ನಾವು ಎಷ್ಟೊಂದು ರೀತಿ ರೆಸಿಪಿಗಳನ್ನ ಮಾಡ್ಬೋದು. ಸೊ ಈಗ ನಾನು ನಿಮಗೆ ಹಲಸಿನಕಾಯಿ ಗುಜ್ಕನ್ನ ಕೊಯ್ಕೊಂಡು ಹೋಗಿ ಒಂದು ಬೆಸ್ಟ್ ರೆಸಿಪಿನ ತೋರಿಸ್ಕೊಡ್ತಾ ಇದ್ದೀನಿ. ಹಾಗಾದ್ರೆ ಈಗ ಕೊಯ್ಕೊಂಡು ಹೋಗೋಣವಾ?
ಹಿಡ್ಕ ಹಿಡ್ಕ.
ಫ್ರೆಂಡ್ಸ್, ಈಗ ನೋಡಿ ನಾವು ಹಲಸಿನಕಾಯಿ ಗುಜ್ಕನ್ನ ಕೊಯ್ಕೊಂಡು ಬಂದಿದ್ದೀವಿ. ಇದರಲ್ಲಿ ಈಗ ಒಂದು ಸಖತ್ ಟೇಸ್ಟಿಯಾಗಿರುವಂಥ ರೆಸಿಪಿನ ಮಾಡ್ಕೊಳ್ಳೋಣ. ಹಾಗಾದರೆ ಏನು ಮಾಡೋದು, ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣವಾ? ಸ್ಟಾರ್ಟ್ ಮಾಡೋಣವಾ? ಈಗ ನೀವು ನೋಡ್ತಾ ಇರ್ಬೋದು, ನಾನು ಹಲಸಿನಕಾಯನ್ನು ಕೊರಿಯೋದಕ್ಕೆ ಕೂತ್ಕೊಂಡಿದ್ದೀನಿ. ಆ್ಯಕ್ಚುಲಿ ಹಲಸಿನಕಾಯಿ ಕೊರಿಯೋದಕ್ಕೆ ಸ್ವಲ್ಪ ಕಷ್ಟ. ಈಗ ನೋಡಿ, ಒಂದು ಬಾಳೆ ಎಲೆನ ತಗೊಂಡಿದ್ದೀನಿ. ಇದನ್ನ ಒಂದ್ಸರಿ ಈ ರೀತಿ ನೀರಲ್ಲಿ ಡಿಪ್ ಮಾಡ್ಕೊಳ್ಳಿ. ಆಮೇಲೆ ನೋಡಿ ಹೀಗೆ ಮಾಡ್ಕೊಂಡು ಈ ಮೇಣ ತೆಗೆಯೋದಕ್ಕೆ ಇದು ಬೆಸ್ಟ್ ವೇ ನೋಡಿ ಫ್ರೆಂಡ್ಸ್. ಆಮೇಲೆ ಈ ಹಲಸಿನ ಮೇಣ ಏನಿದೆ ಅಲ್ವಾ, ಅದನ್ನ ಹೀಗೆ ಮಾಡ್ಬಿಟ್ರೆ ಎಲ್ಲ ನೋಡಿ ಮೇಣ ಎಲ್ಲ ಈ ಬಾಳೆ ಎಲೆಗೆ ಹಿಡ್ಕೊಂಡು ಬರುತ್ತೆ. ನೋಡಿ, ನೀವು ನೋಡ್ತಾ ಇರ್ಬೋದು ಎಷ್ಟು ಈಸಿಯಾಗಿ ಈ ಮೇಣ ಎಲ್ಲ ಹೋಯ್ತಲ್ವಾ ನೋಡಿ. ಪುನಃ ಈಗ ಇದನ್ನ ಕಟ್ ಮಾಡ್ಕೊಳ್ಳೋಣ. ಈಗ ನೋಡಿ, ಇಲ್ಲೂ ಒಂದ್ ಸ್ವಲ್ಪ ಮೇಣ ಎಲ್ಲ ಇರುತ್ತೆ ಅಲ್ವಾ, ಈ ರೀತಿ ತೆಕ್ಕೊಂಡ್ ಬಿಡೋಣ ಈ ಮೇಣ ಕೂಡ. ಆಮೇಲೆ ಇದ್ರ ಸಿಪ್ಪೆ ಏನಿದೆ ಅಲ್ವಾ ಅದನ್ನ ತೆಕ್ಕೊಳ್ಳೋಣ. ಸ್ವಲ್ಪ ದಪ್ಪದಾಗೆ ತೆಗಿಬೇಕು ಸಿಪ್ಪೆನ. ಎಲ್ಲ ಕಟ್ ಮಾಡ್ಕೊಳ್ಳೋಣ, ಸಿಪ್ಪೆ ಎಲ್ಲ ತೆಕ್ಕೊಳ್ಳೋಣ. ಈಗ ನೋಡಿ, ಈ ರೀತಿ ಎಲ್ಲ ಸಿಪ್ಪೆ ಎಲ್ಲ ತೆಕ್ಕೊಂಡಾದ್ಮೇಲೆ ಇದ್ರ ಮಿಡ್ಲ್ ಪಾರ್ಟ್ ಏನಿರುತ್ತೆ ಅಲ್ವಾ ಅದನ್ನ ತೆಕ್ಕೊಳ್ಬೇಕು. ನೋಡಿ, ಈ ರೀತಿ ಎಲ್ಲ ಹಲಸಿನಕಾಯಿದು ಈ ರೀತಿ ಮಿಡ್ಲ್ ಪಾರ್ಟನ್ನ ತೆಕ್ಕೊಳ್ಳೋಣ.
ಈಗ ನೋಡಿ ಫ್ರೆಂಡ್ಸ್, ನಾನು ಹಲಸಿನಕಾಯಿನ ಕೊರೆದು ಬಂದಿದ್ದೀನಿ. ಕೈ ನೀವು ನೋಡ್ತಾ ಇರ್ಬೋದು ಎಷ್ಟು ಅಂಟಾಗಿದೆ ಹೇಳ್ಕೊಂಡು. ಇದನ್ನೀಗ ಅಂಟು ತಕ್ಕೊಳ್ಬೇಕಲ್ವಾ, ಹೇಗೆ? ಒಂದು ಸ್ವಲ್ಪ ನಾನು ಕೊಬ್ಬರಿ ಎಣ್ಣೆನ ತೊಗೊಂಡಿದ್ದೀನಿ. ಆಮೇಲೆ ನೋಡಿ ಕೈಗೆ ಇದನ್ನ ಹಾಕ್ಕೊಂಡು ಚೆನ್ನಾಗಿ ಒಂದು ಸರಿ ಈ ರೀತಿ ಮಾಡ್ಕೊಳ್ಬೇಕು. ಹಲಸಿನಕಾಯಿ ಎಷ್ಟು ತಿನ್ನೋದಕ್ಕೆ ರುಚಿ ಆದರೆ ಅಷ್ಟೇ ಅದ್ರ ಕೆಲಸ ಆಗುತ್ತೆ. ಯಾಕೆಂದರೆ ಅದನ್ನು ಎಲ್ಲ ಗಮ್ ಅಂಟು ಥರ ಇರುತ್ತೆ, ಅದನ್ನು ತೆಕ್ಕೊಳ್ಬೇಕು. ಆಮೇಲೆ ಕೈಯೆಲ್ಲ ಈ ರೀತಿ ಮಾಡಿ ವಾಶ್ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ಮಾಡಿಕೊಂಡ್ರೆ ಅಂಟೆಲ್ಲ ಬಿಟ್ಕೊಳ್ಳುತ್ತೆ. ಆಮೇಲೆ ನಾವು ಹ್ಯಾಂಡ್ ವಾಶ್ ಏನಾದರೂ ಹಾಕ್ಕೊಂಡು ತೊಳ್ಕೊಳ್ಬೋದು.
ಈಗ ನೋಡಿ, ಹಲಸಿನಕಾಯಿನ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಅದ್ರ ಮಿಡ್ಲ್ ಪಾರ್ಟು, ನಾವು ಅದಕ್ಕೆ ಹಲಸಿನಕಾಯಿ ಮೂಗು ಅಂತ ಏನು ಹೇಳ್ತೀವಿ, ಅದನ್ನೆಲ್ಲ ಕಟ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡಾಗಿದೆ. ಹಾಗೆ ಒಂದು ಕುಕ್ಕರ್ಗೆ ನೀರು ಹಾಕ್ಕೊಂಡಿದ್ದೀನಿ ಮತ್ತು ಇನ್ನೊಂದು ಪಾತ್ರೆಯಲ್ಲಿ ನೀರು ಹಾಕ್ಕೊಂಡು ಈಗ ಕಟ್ ಮಾಡ್ಕೊಂಡಿರೋಂಥ ಹಲಸಿನಕಾಯಿ ಪೀಸಸನ್ನೆಲ್ಲ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಕುಕ್ಕರ್ನಲ್ಲಿ ಈ ಪಾತ್ರೆನ ಇಟ್ಕೊಂಡಿದ್ದೀನಿ. ಅದಕ್ಕೆ ಈಗ ನೋಡಿ, ಒಂದು ಚಮಚ ಆಗುವಷ್ಟು ಅರಿಶಿಣವನ್ನು ಹಾಕ್ಕೊಂಡಿದ್ದೀನಿ ಮತ್ತು ಒಂದು ಸ್ವಲ್ಪ ಒಂದು ಅರ್ಧ ಕಡಿ ಆಗುವಷ್ಟು ಲಿಂಬೆ ಹಣ್ಣನ್ನು ಇದಕ್ಕೇನೆ ಹಿಂಡ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಹಲಸಿನಕಾಯಿ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ ಹೇಳ್ಬಿಟ್ಟು. ಹಾಗೆ ಅದಕ್ಕೆ ಒಂದು ಸ್ವಲ್ಪ ನೋಡಿ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ಕಲ್ಲುಪ್ಪನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಹಲಸಿನಕಾಯಿ ಪದಾರ್ಥಕ್ಕೆ ಸ್ವಲ್ಪ ಕಲ್ಲುಪ್ಪು ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಹಾಗೆ ಒಂದೆರಡು ಚಮಚ ಆಗುವಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಸೊ ಈ ರೀತಿ ಎಣ್ಣೆ ಎಲ್ಲ ಹಾಕಿ ಬೇಯಿಸ್ಕೊಳ್ಳೋದ್ರಿಂದ ಹಲಸಿನಕಾಯಿ ತುಂಬ ಚೆನ್ನಾಗಿ ಬೇಯುತ್ತೆ. ಹಾಗೆ ಸ್ಟೋವ್ ಆನ್ ಮಾಡಿಬಿಟ್ಟು ಈ ಕುಕ್ಕರನ್ನು ಮುಚ್ಚಳನ ಹಾಕ್ಕೊಳ್ತಾ ಇದ್ದೀನಿ. ಇವತ್ತು ನಾನು ಆ್ಯಕ್ಚುಲಿ ಅಮ್ಮನ ಮನೆಯಲ್ಲೇ ನಿಮಗೆ ಇದನ್ನು ಕೊಯ್ಕೊಂಡು ಬಂದು ಮಾಡಿ ತೋರಿಸ್ತಾ ಇದ್ದೀನಿ. ಹಾಗೆ ನೋಡಿ, ಈ ಕಡೆಗೆ ನಾನು ಸ್ಟೋವ್ ಆನ್ ಮಾಡಿಬಿಟ್ಟು ಒಂದು ಕಡಾಯಿನ ಇಟ್ಕೊಂಡಿದ್ದೀನಿ. ಅದಕ್ಕೆ ಎಣ್ಣೆ ಹಾಕ್ಬಿಟ್ಟು ಒಂದು ಚಮಚ ಆಗುವಷ್ಟು ಉದ್ದಿನಬೇಳೆ, ಒಂದು ಚಮಚ ಸಾಸಿವೆ ಮತ್ತು ಒಂದು ಚಮಚ ಕೊತ್ತಂಬರಿ, ಒಂದು ಚಮಚ ಎಳ್ಳನ್ನು ಹಾಕ್ಕೊಂಡಿದ್ದೀನಿ. ಮತ್ತು ನಿಮಗೆ ಖಾರಕ್ಕೆ ಎಷ್ಟು ಬೇಕು ಅಂತ ನೋಡಿಕೊಂಡು ಒಂದು 3-4 ಒಣ ಮೆಣಸಿನ್ಕಾಯನ್ನು ಹಾಕ್ಕೊಂಡಿದ್ದೀನಿ. ಇದನ್ನೀಗ ಚೆನ್ನಾಗಿ ಈ ರೀತಿ ಫ್ರೈ ಮಾಡ್ಕೊಳ್ಬೇಕು. ಹಾಗೆ ಮತ್ತು ನಾನು ಹಲಸಿನಕಾಯಿ ಕೊಯ್ಕೊಂಡು ಬರುವಾಗಲೇ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಕೂಡ ಕೊಯ್ಕೊಂಡು ಬಂದಿದ್ದೆ. ಸೊ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಕೂಡ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಒಂದು ಸ್ವಲ್ಪ ಅದು ಗರಿಗರಿ ಆಗೋ ತನಕ ಫ್ರೈ ಮಾಡ್ಕೊಳ್ಬೇಕು. ಹಾಗೆ ಒಂದು ಚಮಚ ಅರಿಶಿನ ಮತ್ತು ಒಂದು ಸ್ವಲ್ಪ ಇಂಗನ್ನು ಹಾಕ್ಕೊಂಡಿದ್ದೀನಿ. ಈಗ ಪುನಃ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಹೀಗೆ ನೋಡಿ, ಮಸಾಲ ಎಲ್ಲ ಫ್ರೈ ಮಾಡಿಕೊಂಡು ಅದನ್ನು ಒಂದು ಸ್ವಲ್ಪ ತಣ್ಣಗಾಗೋದಕ್ಕೆ ಇಟ್ಕೊಂಡಿದ್ದೀನಿ. ಮತ್ತು ಒಂದು ತೆಂಗಿನಕಾಯಲ್ಲಿ ಅರ್ಧ ಕಡಿಯಷ್ಟು ನಾನು ಈ ರೀತಿ ಫ್ರೆಶ್ ಆಗಿ ತುರ್ಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ನಾನು ಮಾಡುವಂಥ ಈ ರೆಸಿಪಿಗೆ ಒಂದು ಅರ್ಧ ಕಡಿ ಬೇಕಾಗತ್ತೆ ಈಗ. ಸೊ ತೆಂಗಿನಕಾಯಿನ ತುರ್ಕೊಂಡೆ ಮತ್ತು ಈರುಳ್ಳಿ ಒಂದೆರಡು ಈರುಳ್ಳಿನ ಈ ರೀತಿ ಸ್ಲೈಸ್ ಆಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಒಂದು 10 ನಿಮಿಷ ಮೊದಲು ನೀವು ನೀರಲ್ಲಿ ಹಾಕಿಟ್ಕೊಂಡ್ಬಿಟ್ರೆ ಈರುಳ್ಳಿ ಹೆಚ್ಚುವಾಗ ಕಣ್ಣಲ್ಲಿ ನೀರು ಬರಲ್ಲ. ಇದೊಂದು ಒಳ್ಳೆ ಟಿಪ್ಪು. ಈ ರೀತಿ ನೋಡಿ ಚೆನ್ನಾಗಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ, ಹಸಿ ಕೊಬ್ಬರಿ ತುರಿ ಮತ್ತು ಈರುಳ್ಳಿ ಎಲ್ಲ. ಹಾಗೆ ಈ ಕಡೆಗೆ ನನ್ನ ಮಗ ಅಂತೂ ಫುಲ್ ಖುಷಿಯಾಗಿಬಿಟ್ಟಿದ್ದ. ಹಳ್ಳಿಗೆ ಹೋಗಿರೋದಲ್ವ, ಅದು ಬೇಕಾದಷ್ಟು ದೊಡ್ಡ ಜಾಗ ಇರುತ್ತೆ, ಅಲ್ಲಿ ಕ್ರಿಕೆಟ್ ಆಡೋದಕ್ಕೆಲ್ಲ ಫುಲ್ ಜಾಗ ಇರುತ್ತೆ. ಕ್ರಿಕೆಟ್ ಆಡ್ತಾ ಒಳ್ಳೆ ಎಂಜಾಯ್ ಮಾಡ್ತಾ ಇದ್ದ. ಹಾಗೆ ಈ ಕಡೆಗೆ ಈಗ ನೋಡಿ, ನಾನು ಒಂದು ಮಿಕ್ಸರ್ ಜಾರ್ಗೆ ತುರ್ಕೊಂಡಿರೋ ಅಂಥ ಹಸಿ ಕೊಬ್ಬರಿ ಹಾಗೆ ಫ್ರೈ ಮಾಡ್ಕೊಂಡಿರೋ ಅಂಥ ಮಸಾಲಾನ ಅದಕ್ಕೇನೆ ಹಾಕ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ನಾನಿದು ಫಸ್ಟ್ ಟೈಮ್ ಮಾಡ್ತಾ ಇರೋದು, ನನ್ನ ಅಮ್ಮನ ಹತ್ರ ಕೇಳಿಕೊಂಡು ಈ ರೆಸಿಪಿನ ಮಾಡ್ತಾ ಇದ್ದೀನಿ. ಹಾಗೆ ಒಂದು ಸಾರಿ ಮಿಕ್ಸರ್ಗೆ ಹಾಕ್ಕೊಂಡು ಪುನಃ ಒಂದು ಕಪ್ನಷ್ಟು ನೀರನ್ನು ಹಾಕ್ಕೊಂಡು ಅದನ್ನು ಚೆನ್ನಾಗಿ ರುಬ್ಕೊಳ್ಬೇಕು. ಹಾಗೆ ಈ ಕಡೆಗೆ ಹಲಸಿನಕಾಯಿ ಕೂಡ ಬೆಂದಿದೆ, ಅದನ್ನು ನೀರೆಲ್ಲ ಇಳಿಸ್ಕೊಳ್ಬೇಕು. ಅಂದರೆ ಈ ನೀರು ಹಾಕಿದ್ರೆ ಒಗ್ರೊಗ್ರು ಇರುತ್ತೆ, ಸೊ ಅದನ್ನು ನೀರೆಲ್ಲ ಇಳಿಸ್ಕೊಂಡು ಈಗ ನಾನು ಇದನ್ನು ಈ ರೀತಿ ನೋಡಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ತಣ್ಣಗಾಗಬೇಕು, ಬಿಸಿ ಇರುವಾಗ ನಮಗೆ ಕಟ್ ಮಾಡ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ. ಸೊ ಒಂದು ಸ್ವಲ್ಪ ತಣ್ಣಗಾದ್ಮೇಲೆ ಇದನ್ನು ನೋಡಿ ಈ ರೀತಿ ತುಂಬ ಸಾಫ್ಟಾಗಿ ಬೆಂದ್ಕೊಳ್ಳುತ್ತೆ. ಇದು ಎಳೆದಿರುತ್ತೆ ಅಲ್ವಾ, ಸೊ ಬೇಳೆ ಮತ್ತು ಅದ್ರ ಒಳಗಿರೋಂಥ ತಿರುಳೆಲ್ಲ ಫುಲ್ ಸಾಫ್ಟಾಗಿರುತ್ತೆ. ಈ ರೀತಿ ನೋಡಿ ಹೆಚ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ನೋಡಿ ಈ ರೆಡಿ ಮಾಡ್ಕೊಂಡಿರೋಂಥ ಮಿಶ್ರಣಕ್ಕೆ ಉಪ್ಪನ್ನು ಒಂದು ಸ್ವಲ್ಪ ಕಲ್ಲುಪ್ಪನ್ನು ಹಾಕ್ಕೊಂಡಿದ್ದೀನಿ ಮತ್ತು ಒಂದು ಸ್ವಲ್ಪ ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಈಗ ಉಪ್ಪು ಮತ್ತು ಸಕ್ಕರೆ ಈ ಹಲಸಿನಕಾಯಿ ಏನು ಹೆಚ್ಕೊಂಡಿದ್ದೀವಿ ಅದೆಲ್ಲ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಬೇಕು. ಹಾಗೆ ಸ್ಟವ್ ಆನ್ ಮಾಡಿಬಿಟ್ಟು ಕಡಾಯಿ ಇಟ್ಕೊಂಡು ಅದಕ್ಕೆ 3-4 ಚಮಚ ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೀನಿ ಮತ್ತು 1 ಚಮಚ ಆಗುವಷ್ಟು ಉದ್ದಿನ ಬೇಳೆನ ಹಾಕ್ಕೊಳ್ತಾ ಇದ್ದೀನಿ, 1 ಚಮಚ ಸಾಸಿವೆನ ಹಾಕ್ಕೊಳ್ತಾ ಇದ್ದೀನಿ, ಹಾಗೆ 1 ಚಮಚದಷ್ಟು ಎಳ್ಳನ್ನು ಹಾಕ್ಕೊಳ್ತಾ ಇದ್ದೀನಿ, ಒಂದು ಸ್ವಲ್ಪ ಇಂಗನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ನೋಡಿ ಮತ್ತೆ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲ ಒಂದು ಸ್ವಲ್ಪ ಈ ರೀತಿ ಫ್ರೈ ಮಾಡ್ಕೊಳ್ಬೇಕು. ಈಗ ಇದು ಫ್ರೈ ಆದಮೇಲೆ ಅದಕ್ಕೆ ನಾನು ಹೆಚ್ಚಿಟ್ಕೊಂಡಿರೋಂಥ 2 ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಈಗ ಈ ಒಗ್ಗರಣೆಯಲ್ಲಿ ಈರುಳ್ಳಿನ ಚೆನ್ನಾಗಿ ಈ ರೀತಿ ಫ್ರೈ ಮಾಡ್ಕೊಳ್ಬೇಕು. ಹಾಗೆ 1 ಚಮಚ ಆಗುವಷ್ಟು ಅರಿಶಿಣ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ಆ್ಯಕ್ಚುಲಿ ನನ್ನಮ್ಮ ಈ ಪಲ್ಯನ ತುಂಬ ಚೆನ್ನಾಗಿ ಮಾಡ್ತಾರೆ, ಸೊ ನಾನು ಕಲ್ತ್ಕೊಳ್ಬೇಕು ಅನ್ಕೊಂಡು ಅಲ್ಲೇ ನಾನು ಮಾಡ್ತಾ ಇದ್ದೀನಿ. ಈಗ ನೋಡಿ ರುಬ್ಬಿಟ್ಕೊಂಡಿರೋಂಥ ಮಸಾಲ ಕೂಡ ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡು 1-2 ನಿಮಿಷ ಫ್ರೈ ಮಾಡ್ಕೊಳ್ಬೇಕು. ಆಮೇಲೆ ಹೆಚ್ಚಿಟ್ಕೊಂಡಿರೋಂಥ ಈ ಹಲಸಿನಕಾಯಿ ಏನಿದೆ ಅಲ್ವಾ ಅದನ್ನು ಹಾಕ್ಕೊಂಡು ಪುನಃ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಹೋಗಬೇಕು. ಇದು ಚಪಾತಿ ಜೊತೆ, ಅನ್ನದ ಜೊತೆ ಮತ್ತು ದೋಸೆ ಜೊತೆ ಎಲ್ಲದ್ರ ಜೊತೆಗೂ ತಿನ್ಬೋದು ಫ್ರೆಂಡ್ಸ್, ತುಂಬ ಚೆನ್ನಾಗಾಗತ್ತೆ. ತುಂಬ ಬೆಳೆದಿರುವಂಥ ಹಲಸಿನಕಾಯಿ ಈ ರೆಸಿಪಿಗೆ ಚೆನ್ನಾಗಾಗಲ್ಲ. ಸೊ ಈಗ ನೋಡಿ ಎಷ್ಟು ಟೇಸ್ಟಿಯಾಗಿರುವಂಥ ಹಲಸಿನಕಾಯಿ ಪಲ್ಯ ಈಗ ರೆಡಿ ಆಗ್ತಾ ಇದೆ ಫ್ರೆಂಡ್ಸ್. ಹಾಗೆ ಮೇಲ್ಗಡೆಯಿಂದ ಒಂದು ಸ್ವಲ್ಪ ಲಿಂಬು ರಸನ ಹಾಕ್ಕೊಳ್ತಾ ಇದ್ದೀನಿ. ಹುಳಿಗೆ ನೀವು ಬೇಕು ಅಂದರೆ ರುಬ್ಬುವಾಗ ಹುಣಸೆ ಹಣ್ಣನ್ನು ಹಾಕ್ಕೊಳ್ಬೋದು, ಇಲ್ಲ ಅಂತಾದರೆ ಈಗ ನೀವು ಒಂದು ಸ್ವಲ್ಪ ಲಿಂಬೆ ಹಣ್ಣಿನ ರಸನ ಹಾಕ್ಕೊಳ್ಬೋದು. ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ಪುನಃ 1-2 ನಿಮಿಷ ಬಾಯ್ಲ್ ಮಾಡಿ ಸ್ಟವ್ ಆಫ್ ಮಾಡ್ಕೊಂಡ್ಬಿಡಿ. ಈಗ ನೋಡಿ ಒಂದು ಪಾತ್ರೆಗೆ ನಾನು ಪ್ಲೇಟ್ಗೆ ಸರ್ವ್ ಮಾಡ್ತಾ ಇದ್ದೀನಿ. ಒಳ್ಳೆ ಬಿಸಿ ಬಿಸಿಯಾಗಿ ಘಮ ಘಮ ಹಲಸಿನಕಾಯಿ ಸ್ಮೆಲ್ ಜೊತೆಗೆ ಸಖತ್ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ನೀವು ಖಂಡಿತ ಒಮ್ಮೆ ಈ ರೆಸಿಪಿನ ಟ್ರೈ ಮಾಡಿ. ಹಾಗೆ ನಾನು ಲಾಸ್ಟ್ ವಿಡಿಯೋದಲ್ಲಿ ಹಳ್ಳಿಗೆ ಹೋದಾಗ್ಲೇ ಬೆಳಗ್ಗೆ ವಾಕಿಂಗ್ ಹೋಗಿರೋದು, ಚೆನ್ನಾಗಿ ಹಕ್ಕಿಗಳ ಚಿಲಿಪಿಲಿ ಜೊತೆಗೆ ಫುಲ್ ಇಬ್ಬನಿ ಮಂಜು ಬೀಳ್ತಾ ಇತ್ತು ಅವತ್ತು ವಾಕಿಂಗ್ ಹೋಗಿರೋದು, ಮತ್ತು ಬೆಂಕಿ ಎಲ್ಲ ಕಾಸ್ತಾ ಇರೋದು ಬೆಳಗ್ಗಿನ ಟೈಮು, ಮತ್ತು ತಿಂಡಿ ಎಲ್ಲ ಮಾಡೋದು ಎಲ್ಲನೂ ನಿಮಗೆ ತೋರಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು, ವ್ಲಾಗ್ಸ್ಗಳು, ರೆಸಿಪಿಗಳನ್ನೆಲ್ಲ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು, ಓಕೆನಾ? ಸೊ ಇವತ್ತಿನ ವಿಡಿಯೋ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.